ದೀಕ್ಷಿತ್ ಅವ್ರ ಹುಟ್ಟುಹಬ್ಬ ಭಾಳ ಖುಷಿ ಆಯಿತು. ಆಲ್ the best ಹೇಳ್ತಾ ಇದ್ದೀನಿ ಅವ್ನ ಫ್ಯೂಚರ್ಗೆ. ಅವನೇನೇನು ಕನ್ಸು ಕಂಡ್ಕೊಂಡಿದ್ನೋ ಅದೆಲ್ಲ ನೆರವೇರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಆ್ಯಂಡ್ ಅದು ಅಲ್ಲದೆ ಅವ್ರ ತಂದೆ ತಾಯಿ ಮೆರ್ಸಿಡೀಸ್ ಬೆನ್ಸ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಹೆಸರು ಮಾಡಲಿ, ಅವ್ರ ತಂದೆಕಿನ್ನ ಜಾಸ್ತಿ ಹೆಸರು ಮಾಡಲಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಜಗದೀಶ್ ರೆಡ್ಡಿ ಹಾಗೂ ಧನಲಕ್ಷ್ಮಿಯವರ ಒಬ್ಬನೇ ಮಗನಾದ ಸುಪುತ್ರ ಆ, ದೀಕ್ಷಿತ್ಗೆ ಹುಟ್ಟುಹಬ್ಬದ ಒಂದು ಸಮಾರಂಭವನ್ನು ತುಂಬ ಅದ್ಧೂರಿಯಾಗಿ ವೈಭವದಿಂದ ಆ, ನೆರವೇರಿಸ್ತಿದ್ದಾರೆ. ನನ್ನನ್ನು ಇಲ್ಲಿ ಕರೆದ್ರು ಆ, ಈ ಒಂದು ಸಮಾರಂಭಕ್ಕೆ. ನೋಡಿ, ಅವ್ರನ್ನೆಲ್ಲ ಅವರ ಒಂದು ಫ್ಯಾಮಿಲಿಯ ಒಂದು ಆ, ಪ್ರೀತಿ ವಿಶ್ವಾಸವೆಲ್ಲನೂ ನೋಡಿ ನನಗೆ ತುಂಬ ಖುಷಿ ಆಯಿತು. ದೇವರು ಅವರನ್ನು ಹೀಗೆ ಚಿರಕಾಲ ಆ, ಅವರ ಒಂದು ಆ, ಪ್ರೀತಿ ಬಾಂಧವ್ಯವನ್ನು ಒಟ್ಟಿಗಿಟ್ಟು, ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತನು ಅವರಿಗೆ ಆಯುರಾರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಜಗದೀಶ್ ರೆಡ್ಡಿ ಅವ್ರ ಮಗ ದೀಕ್ಷಿತ್ ರೆಡ್ಡಿ ಅವರಿಗೆ ಹದಿನೆಂಟು ವರ್ಷ. ಇವತ್ತೇನು ನಮ್ಮ ಸಂವಿಧಾನದಲ್ಲಿ ಹದಿನೆಂಟು ವರ್ಷ ತುಂಬಿದ್ರೆ ಸಂವಿಧಾನದಲ್ಲಿ ಅವರ ಹಕ್ಕನ್ನು ಬಂದು ಅಂತ ಹದಿನೆಂಟು ವರ್ಷ ತುಂಬ್ತಾ ಇದೆ. ಅವನು ಇನ್ನು ಮುಂದಿನ ದಿನದಲ್ಲಿ ಒಳ್ಳೆಯ, ಅವ್ರ ತಂದೆ ತಾಯಿಯವರು ಆಕ್ಷೇಪ ಪಡ್ತಾಯಿದ್ರು, ಅವನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಆಫೀಸರಾಗಿ, ಒಳ್ಳೆಯ ಎಜುಕೇಷನ್ ಆಗಿ, ಒಳ್ಳೆಯ I A S K A S ಓದಿಬಿಟ್ಟು ಒಳ್ಳೆಯ ಅತ್ಯುತ್ತಮವಾಗಿ ಬೆಳೀಲಿ ಅಂತೇಳಿ ಆಶೀರ್ವಾದ ಮಾಡ್ತೀನಿ.
ಜಗದೀಶ್ ರೆಡ್ಡಿಯವರವರು ತಮ್ಮ ಮಗ ಅಂದರೆ ಭಾಳ ತುಂಬ ಪ್ರೀತಿಯಿಂದ ಅವನ್ನ ವಿದ್ಯಾಭ್ಯಾಸ ಕೊಟ್ಟು ಅವನ್ನ ಬೆಳೆಸ್ತಾ ಇದ್ದಾನೆ. ಅವನಿಗೆ ಅವನಿಗೆ ಅಪೇಕ್ಷೆ ಏನಿದೆ ಅದನ್ನೆಲ್ಲವನ್ನು ಪೂರೈಸ್ತಾ ಇರ್ತಕ್ಕಂಥದ್ದು. ಅವನ ಏನು ಜಗದೀಶ್ ರೆಡ್ಡಿಯವರು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಈಗಾಗಲೇ ಅವನು ಸಮಾಜಮುಖಿಯಾಗಿ ಯಾರಿಗೂ ಕಣ್ಣು ಕಾಣಿಸದಿದ್ದಾಗೆ ಬಡವರಿಗೆ ಹಾಗೆ ನಮ್ಮ ಸ್ನೇಹಿತರಿಗೆ ಭಾಳ ಸೇವೆ ಮಾಡ್ತಕ್ಕಂಥ ಒಬ್ಬ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಇವತ್ತು ಅವರ ಮಗನ ದೀಕ್ಷಿತ್ ರೆಡ್ಡಿಯವರ ಹುಟ್ಟುಹಬ್ಬವನ್ನು ಭಾಳ ವಿಶೇಷವಾಗಿ ನಾವೆಲ್ಲರೂ ಸೇರಿ ಆಚರಣೆ ಮಾಡಿದ್ದೇವೆ. ದೀಕ್ಷಿತ್ ರೆಡ್ಡಿಯವರಿಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಅವನು ಮುಂದೆ ಒಂದು ಉತ್ತಮ ಸಮಾಜಮುಖಿ ಕೆಲಸ ಮಾಡುವಂಥ ಒಬ್ಬ ಸುಸಂಸ್ಕೃತ ಪ್ರಜೆಯಾಗಿ ಹೊರಹೊಮ್ಮಲಿ, ಅವನು ಒಳ್ಳೆಯ ಉದ್ಯಮಿಯಾಗಿ ಅಥವಾ ಅಧಿಕಾರಿಯಾಗಿ ಆಗಲಿ ಅಂತೇಳಿ ನಾವು ಅವನಿಗೆ ಈ ಹುಟ್ಟುಹಬ್ಬದ ನಿಮಿತ್ತ ಶುಭವನ್ನು ಹಾರೈಸ್ತಾ, ಜಗದೀಶ್ ರೆಡ್ಡಿ ಮತ್ತು ಅವರ ಕುಟುಂಬ ವರ್ಗದವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸುಖ ಶಾಂತಿ ಸಮೃದ್ಧಿ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾವು ಶುಭಾಶಯವನ್ನು ಕೋರ್ತೇವೆ.
Wish you happy birthday Dikshit. ಅವನು ಒಳ್ಳೆ ಫ್ಯೂಚರಲ್ಲಿ ಒಳ್ಳೆ ಮೇಲೆ ಬರಲಿ. ನಮಗೆಲ್ಲ ತುಂಬ ಇಷ್ಟ ಅವನು, ತುಂಬ ಪ್ರಾಣ ಅವನಂದರೆ. ಚಿಕ್ಕ ಮಗುವಿಂದ ನಾವು ಅವ್ನು ನೋಡ್ಕೊಂಬಂದಿದ್ದೀವಿ. ಒಳ್ಳೆ ಹುಡುಗ. ಅವ್ರ ತಂದೆ ತಾಯಿಗೆ ಒಳ್ಳೆ ಹೆಸರು ತರಲಿ.
ಹ್ಯಾಪಿ ಬರ್ಡೇ ದೀಕ್ಷಿತ್. ತುಂಬ ಒಳ್ಳೆ ಹುಡುಗ ದೀಕ್ಷಿತ್. ನಾವು ಆವತ್ತಿಂದ ನೋಡ್ಕೊಂಬಂದಿದ್ದೀವಿ. ಒಳ್ಳೆ ಹುಡುಗ. All the best, Dikshit.
ಜಗದೀಶ್ ರೆಡ್ಡಿ ಅವರು ನಮಗೆ ಆತ್ಮ ಗೆಳೆಯರು. ಅವರ ಮಗ ಅಂದರೆ ನನಗೆ ಹೆಮ್ಮೆ ಆಗುತ್ತೆ. ಅವರಿಗೆ ಒಳ್ಳೆ ದೇವರು ಒಳ್ಳೆ ಆರೋಗ್ಯ, ಒಳ್ಳೆ ಶಕ್ತಿ, ಒಳ್ಳೆ ಉನ್ನತ ಮಟ್ಟಕ್ಕೆ ಹೋಗಲಿ ಅನ್ನೋದಕ್ಕೆ ನಾನು ಆಶಿಸ್ತೀನಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.
ಅವ್ನಿಗೆ ಏನಂತ ಹಾರೈಸ್ತೀನಿ ಅಂದರೆ, ಅವ್ನಿಗೆ ಒಳ್ಳೇದು ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಆಗಲಿ. ಅವ್ನು ಏನು ಡ್ರೀಮ್ ಮಾಡಿದ್ದಾನೋ ಫ್ಯೂಚರಲ್ಲಿ ಅದು ಅವ್ನಿಗೆ ಈಡೇರಲಿ ಅಂತ ಇದು ಮಾಡ್ತೀನಿ ಅವನಿಗೆ.
ನಮ್ಮ ದೀಕ್ಷಿತ್ಗೆ many more happy returns of day. ಮತ್ತು ಇನ್ನೊಂದು ಏನಂದರೆ, ಹೇಳೋದೇನೆಂದರೆ, ನಾವು ಇವತ್ತು ನಮ್ಮ ಅವ್ವ ನಮ್ಮ ಸ್ಟ್ರೆಂತ್ ಇಲ್ಲಿ. ಅವ್ರು ನೋಡ್ಕೊಂಡು ನಾವು ಬೆಳೀತಾ ಇದ್ದೀರಿ. Thank you.
ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಜಗದೀಶ್ ರೆಡ್ಡಿ ಅವರು ನನಗೆ ಕ್ಲಾ ಕ್ಲಾಸ್ಮೇಟು. ಅವರು ಏನೇ ಆಗಲಿ ಅವರು ನನಗೆ ಸಪೋರ್ಟ್ ಮಾಡ್ತಾರೆ ಮತ್ತು ಜನಗಳಿಗೆ ಅವರಿಗೆ ಸಪೋರ್ಟು ಮತ್ತು ಸೋಷಲ್ ಇದು ಮಾಡ್ತಾರೆ. ಸಮಾಜ ಸೇವಕರು. ಅವ್ರಿಗೆ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ.
ದೀಕ್ಷಿತ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮಗೆ ಜಗದೀಶ್ ಶೆಟ್ಟಿ ಅವರು ಬಿಸ್ನೆಸ್ ಮ್ಯಾನ್, ನಮಗೆ ಫ್ರೆಂಡು. ಜಗದೀಶ್ ಶೆಟ್ಟಿ ಅವರು ತುಂಬ ಒಳ್ಳೆಯ ವ್ಯಕ್ತಿ. ಅವ್ರ ಮಗುಗೂ ತುಂಬ ಎಜುಕೇಷನಲ್ಲಿ ಒಳ್ಳೆ ರೀತಿಯಲ್ಲಿ ಅವ್ರ ತಂದೆನ ಹೆಸರು ಉಳಿಸ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ಅವ್ರ ಮಗ ರಾಜಕಾರಣಿ ಆಗಬೇಕು ಅನ್ನೋದು ನಮ್ಮ ಆಸೆ ಇದೆ. ಈ I A S ಅಧಿಕಾರಿ ಏನಲ್ಲ, ಅವ್ರ ತಂದೆ ತುಂಬ ಕಷ್ಟಪಟ್ಟಿದ್ದಾರೆ, ಅದು ಮಗ ಉಳಿಸ್ಕೊಂಡು.
ಎಲೆಕ್ಟ್ರಾನಿಕ್ ಸಿಟಿಯ ಖ್ಯಾತ ಉದ್ಯಮಿಯಾದ ನಮ್ಮ ಜಗದೀಶನ ರೆಡ್ಡಿಯವರ ಆ, ಸುಪುತ್ರ ಇವತ್ತು ಹದಿನೆಂಟನೇ ವರ್ಷದ ದೀಕ್ಷಿತನವರಿಗೆ ಆರ್ಥಿಕ ಶುಭಾಶಯಗಳು. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಹಾಗೂ ಬ- ಬಡವರು ಬಂದು ಆ, ದಾನಿಗಳಾದ ಜಗದೀಶಣ್ಣ ರೆಡ್ಡಿ ಇವರು ಥರ ನಮ್ಮ ದೀಕ್ಷಿತನ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ನನ್ನಲ್ಲಿ ಆ, ನಂಬಿಕೆ ಇದೆ. ಅವ್ರಿಗೆ ಒಳ್ಳೆಯದಾಗಲಿ ದೀಕ್ಷಿತ್ ದೀಕ್ಷಿತನಾಗೆ. ಓಕೆ, ನಮಸ್ತೆ.
ಯಾವ ಇಯರು ಈ ಥರ ಮಾಡಿದ್ದಿದ್ದಿಲ್ಲ. ಈ ಗ್ರ್ಯಾಂಡಾಗಿ, ಈ ಸೆಲೆಬ್ರೇಷನ್ ಆಗಿ, ಬ್ಯಾನರ್ಸ್ ಆಗಿರ್ಬೋದು, ಬಿಲ್ ಬೋರ್ಡ್ಸ್ ಆಗಿರ್ಬೋದು, ಪ್ರತಿಯೊಂದೂ ಹೆವಿ ಸೆನ್ಸಿಟಿವಿಂದ ನಮ್ಗೆ ಆ್ಯಕ್ಚುಲಿ ಇಷ್ಟೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ತಂದೆಯವ್ರು, ನಮ್ಮ ಚಿಕ್ಕಪ್ಪ ಅವರು ಇಷ್ಟೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ಸೀರಿಯಸ್ ಆಗಿ ಒಂದಿಷ್ಟು ಕೂಡ ಒಂದಿಷ್ಟು ಕೂಡ ಕ್ಲೂ ಕೊಡ್ದಿರಂಗೆ ಈ ಪ್ರೋಗ್ರಾಮ್ನ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಇನ್ನೊಂದು ಮರ್ಸಿಡೀಸ್ಗೆ ಹೋಗಿ ಮೈಂಡ್ ಫುಲ್ಲು ಅದು ಮಾತಾಡೋಕ್ಕಾಗಲ್ಲ. ಇವಾಗೂ ಅಷ್ಟೇ ಅಷ್ಟು ಎಮೋಷನ್ಸ್ ಆಗುತ್ತೆ ಆ ಕಾರ್ ಮೇಲೆ. ನಮ್ಮಲ್ಲಿ ಇನ್ನೊಂದು ಪ್ರೋಗ್ರಾಮ್ಸು ಅಷ್ಟೇ, ತುಂಬ ಅಂದರೆ ತುಂಬ ಪ್ರತಿಯೊಂದು ಸೆನ್ಸಿಟಿವ್ ಆಗಿ ಅವರೇ ಟೇಕ್ ಓವರ್ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. Wish happy birthday Dikshit.
Thank you so much.
ಹಿಂಗೆ ಪ್ರತಿ ವರ್ಷನೂ ಒಂದೊಂದು ಒಂದೊಂದೇ ಇದೇ ಥರ ಪ್ರತಿ ವರ್ಷನೂ ಒಂದೊಂದು ಬರ್ತಾ ಇರಲಿ ಮನೆಗೆ, ಒಂದೊಂದು ಅದ್ಭುತಗಳಾಗ್ತಾ ಇರಲಿ. ಲಾಸ್ಟ್ ಇಯರ್ ಕನ ಈ ಇಯರು, ಈ ಇಯರ್ ಕನ ಇನ್ನೊಂದು ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ವಿಶೇಷ ವಿಶೇಷಗಳೆಲ್ಲನೂ ಅಪ್ಡೇಟ್ ಆಗ್ತಾ ಇರಲಿ, ಅವ್ನ ಲೈಫಲ್ಲಿ ತುಂಬ ಸಕ್ಸಸ್ ಪಡಲಿ ಅಂದ್ಬಿಟ್ಟು ಬ್ರದರ್ ಕಡೆಯಿಂದ ಒಂದು ವಿಶಸ್.
ಎಲ್ ಇವಾಗ ಯಾರ್ಯಾರು ಬಂದಿದ್ದಾರೋ ಎಲ್ರಿಗೂ ತುಂಬ ಧನ್ಯವಾದಗಳು. ಯಾಕಂದರೆ ಇಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇವಾಗಲೂ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ, ಯಾಕಂದರೆ ಅಷ್ಟು ಖುಷಿ ಆಗ್ತಿದೆ. At this point of time ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಈವೆಂಟ್ ಎಲ್ಲ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಏನಿಲ್ಲ, ಎಲ್ಲ ನಮ್ಮ ತಂದೆಯವರ ಆಶೀರ್ವಾದ, ಆಮೇಲೆ ದೇವರ ಆಶೀರ್ವಾದ. ಹೌದು.
ಈ ಈ ಹದಿನೆಂಟನೇ ವರ್ಷ ತುಂಬಿರೋ ಪ್ರಯುಕ್ತ ನನ್ನ ಮಗ ಒಂದು I A S officer ಆಗಬೇಕು ಅಂತ ನನಗೂ ಆಸೆ ಇದೆ. ಅವನು ಏನಾಗ್ತಾನಂತ ಅವ್ನು ಡಿಸಿಷನ್ ತೊಗೊಬೇಕು. ಹಾಗೂ ಎಲ್ಲ ರೀತಿಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಸಹಕಾರ ಕೊಟ್ಟು ಈ ಇದಕ್ಕೆ ಈ ಪ್ರೋಗ್ರಾಮ್ಗೆ ಸಹಕಾರ ಕೊಟ್ಟು ಯಶಸ್ವಿ ಪಡೆಯೋದಕ್ಕೆ ಹುಟ್ಟುಹಬ್ಬದ ಎಲ್ಲ ವಿಶಸ್ಸು ಮಾಡಿದ್ದಾರೆ. ಅವ್ರಿಗೆಲ್ಲ ಶುಭವಾಗಲಿ.
ಅವ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅದನ್ನ ಈ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ, ಮಕ್ಕಳು ಖುಷಿಯಾಗಿರ್ಲಿ ಅಂತ. ಅದೇ ರೀತಿ ಒಂದು ಒಳ್ಳೆ ಮಗನಾಗಿ ಅವನು ಕೂಡ ಹೆಸರು ತಕ್ಕೊಡ್ಲಿ ಅಂತ ನೀವು ವಿಶ್ ಮಾಡಬೇಕು.
ನಿಜವಾಗ್ಲೂ ಆ, ಇಂಥ ಒಂದು ಖುಷಿಯಾದ ಒಂದು ಸಂದರ್ಭ. ಅವರು ನೋಡಿ, ತಂದೆ ತಾಯಿ ಮಕ್ಕಳಿಗೆ ಎಷ್ಟು ಒಂದು ಹೆಮ್ಮೆಯಾಗಿ ಮಕ್ಕಳನ್ನ ಎಷ್ಟು ಜವಾಬ್ದಾರಿಯುತ ರೀತಿಯಲ್ಲಿ ಅವ್ರನ್ನ ಸಾಕಿ ಬೆಳೆಸಿ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರ ಭವಿಷ್ಯ ನಿರ್ಮಿಸ್ತಾರೆ. ಹಾಗೆ ಮಕ್ಕಳು ಕೂಡ ತಂದೆ ತಾಯಿಗೆ ಹಾಗೆ ಜವಾಬ್ದಾರಿಯುತವಾದ ಒಂದು ರೆಸ್ಪಾನ್ಸಿಬಿಲಿಟಿ ಅವರು ಕೊಡಬೇಕು, ತಂದೆ ತಾಯಿಗೆ ಪ್ರೀತಿನ ಕೊಡಬೇಕು. ಆ ಎಲ್ಲದಕ್ಕಿಂತ ಮುಖ್ಯವಾಗಿ ಆ, ರಿಶ್ತೆ, ಆ, ಏನಂತಾರೆ, ರಿಲೇಶನ್ಶಿಪ್, ಸಂಬಂಧ, ಅದನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೋಬೇಕು ನಾವು. That is more important. ಇದಕ್ಕೆ ಹೆಚ್ಚಿನ ಆ, ಅದು ಇದಕ್ಕಿಂತ ಹೆಚ್ಚಿನವಾಗಿ ಹೇಳಬೇಕು ಅಂದರೆ ಆರೋಗ್ಯ ಮುಖ್ಯವಾಗಿ. ಎಲ್ಲ ಲಕ್ಸುರೀಸ್ಗಿಂತ ಆರೋಗ್ಯ ಒಂದು ಭಗವಂತನ ಕೊಡಬೇಕು. ಅದನ್ನು ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಇವತ್ತು ಇವರ ಒಂದು ಫ್ಯಾಮಿಲಿಗೆ ಆ ಭಗವಂತನ ಆಯುರ ಆರೋಗ್ಯ ಕೊಟ್ಟು ಅವರೆಲ್ಲನೂ ಕಾಪಾಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಶಕ್ತಿ ಕೊಡಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ ಅವರ ಒಂದೆಲ್ಲ ಸಂಪರ್ಕದಲ್ಲಿ ಅಂತ ನಾನು. Thank you so much. All the best you. God bless you.